Weekend ಬಂದ್ರೆ ಸಾಕು, ಕಿರುತೆರೆಯ ಬಿಗ್ ಬಾಸ್ ವೀಕ್ಷಕರು ಸಾಕಷ್ಟು ಕುತೂಹಲದಿಂದ ಕಾಯ್ತಾ ಇರ್ತಾರೆ ಕಿಚ್ಚನ ಪಂಚಾಯಿತಿಯನ್ನ ನೋಡೋದಕ್ಕೆ, ಹಾಗೇನೇ Super Sunday with Kichcha Sudeep ಕಾರ್ಯಕ್ರಮವನ್ನ ನೋಡೋದಕ್ಕೆ ಸಾಕಷ್ಟು ಕುತೂಹಲದಿಂದ ವಾರವಿಡೀ ಕಾಯ್ತಾ ಇರ್ತಾರೆ. ವಾರವಿಡೀ ಸ್ಪರ್ಧಿಗಳು ತೋರಿದಂತಹ ಪರ್ಫಾರ್ಮೆನ್ಸ್ಗೆ ಯಾವ ರೀತಿ ಕಿಚ್ಚ ಕ್ಲಾಸನ್ನ ತೆಗೆದುಕೊಳ್ತಾರೆ, ಯಾವ ರೀತಿ ಅವರನ್ನ ಪ್ರಶಂಸೆ ಮಾಡ್ತಾರೆ, ಈ ಎಲ್ಲ ಕುತೂಹಲಗಳು ಕಾಯ್ತಾ ಇರತ್ತೆ ವೀಕ್ಷಕರಲ್ಲೂ ಕೂಡ. ಸೊ ಈ ವಾರ ಕೂಡ ಎಂದಿನಂತೆಯೇ ಸಾಕಷ್ಟು ಇಂಟ್ರೆಸ್ಟಿಂಗ್ ಇತ್ತು ಕಿಚ್ಚನ ಪಂಚಾಯಿತಿ. ಚೆನ್ನಾಗಿಯೇ ಸ್ಪರ್ಧಿಗಳಿಗೆ ಕ್ಲಾಸನ್ನ ತೆಗೆದುಕೊಂಡ್ರು. ಮಿತಿ ಮೀರಿದ ವರ್ತನೆ ತೋರಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಚೆನ್ನಾಗಿಯೇ ತಿಳಿ ಹೇಳಿದ್ರು ಕಿಚ್ಚ ಸುದೀಪ್. ಅದರಲ್ಲೂ ಕೂಡ ಕೆಲವೊಂದು ಸ್ಪರ್ಧಿಗಳಿಗೆ ಕಿಚ್ಚ ಚೆನ್ನಾಗಿಯೇ ಕಿವಿ ಹಿಂಡಿದ್ರು ಅಂದ್ರೆ ತಪ್ಪಾಗಲ್ಲ. ಅದರಲ್ಲೂ ಕೂಡ ಮೈಕಲ್ ಇರ್ಬೋದು, ವಿನಯ್ ಇರ್ಬೋದು, ಹಾಗೇನೆ ಡ್ರೋನ್ ಪ್ರತಾಪ್ ಅವರಿಗೆ ತಮ್ಮ ಮಿಸ್ಟೇಕ್ಗಳ ಬಗ್ಗೆ ಚೆನ್ನಾಗೇ ತಿಳಿ ಹೇಳಿಕೊಟ್ರು. ಕೆಲವೊಮ್ಮೆ ಬಿಗ್ ಬಾಸ್ ಮನೆಯೊಳಗೆ ನಾವು ಮಾತಾಡುವಾಗ ಯಾವ ರೀತಿ ಕಂಟ್ರೋಲನ್ನು ಇಟ್ಕೊಳ್ಬೇಕು ಅನ್ನೋದನ್ನ ಮೈಕಲ್ಗೆ ಚೆನ್ನಾಗಿಯೇ ತಿಳಿಸ್ಕೊಟ್ರು ಕಿಚ್ಚ ಸುದೀಪ್. ಚೆನ್ನಾಗಿ ಅವ್ರಿಗೆ ಕ್ಲಾಸನ್ನು ತೆಗೆದುಕೊಂಡ್ರು. ಸಾಕಷ್ಟು ಕುತೂಹಲಕ್ಕೆ ಮನೆ ಮಾಡಿಕೊಟ್ಟಿತ್ತು ಈ ವಾರದ ಕಿಚ್ಚನ ಪಂಚಾಯಿತಿ. ದಿನೇ ದಿನೇ ಬಿಗ್ ಬಾಸ್ ಸೀಸನ್ 10 ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಸಾಗ್ತಾ ಇದೆ. ವೀಕ್ಷಕರಲ್ಲೂ ಕೂಡ ಈ ಬಗ್ಗೆ ದಿನೇ ದಿನೇ ಕ್ಯೂರಿಯಾಸಿಟಿ ಹೆಚ್ಚಾಗ್ತಾ ಇದೆ, ಮನೋರಂಜನೆ ಕೂಡ ಹೆಚ್ಚಾಗ್ತಾ ಸಾಗ್ತಾ ಇದೆ. ಇನ್ನು ಸುದೀಪ್ ಪ್ರತಿ ಬಾರಿ ವೇದಿಕೆ ಬಂದಾಗ ಮನೆಯ ಸದಸ್ಯರು ಲಿವಿಂಗ್ ಏರಿಯಾದಲ್ಲಿ ಟಿವಿ ಮುಂದೆ ಕೂತಿರ್ತಾರೆ. ಸುದೀಪ್ ಬಂದ ಕೂಡಲೇ ಎದ್ದು ನಿಂತು ಎಲ್ಲರೂ ಕೂಡ ಸಾಮೂಹಿಕ ಚಪ್ಪಾಳೆಯನ್ನ ತಟ್ತಾರೆ. ಇದು ಕಳೆದ ಒಂದಷ್ಟು ವಾರದಿಂದ ನಾವು ಗಮನಿಸ್ತಾ ಬಂದಿದ್ದು. ಪ್ರತಿ ಸೀಸನ್ ಅಲ್ಲೂ ಕೂಡ ಇದೇ ದೃಶ್ಯ ಸಾಮಾನ್ಯ. ಆದರೆ ನಿನ್ನೆಯ ಎಪಿಸೋಡ್ನಲ್ಲಿ ಅದ್ಯಾವುದು ಕೂಡ ಕಾಣಿಸ್ಲಿಲ್ಲ, ಎಲ್ಲವೂ ಕೂಡ ಉಲ್ಟಾ ಆಗಿತ್ತು. ನಿನ್ನೆ ಕೂಡ ಎಂದಿನಂತೆ ಕಿಚ್ಚ ಸುದೀಪ್ ಅವರು ಸಖತ್ ಸ್ಟೈಲಿಶ್ ಆದಂತಹ ಉಡುಪು ಧರಿಸಿ, ಕನ್ನಡಕ ಧರಿಸಿ ಸ್ಟೈಲ್ ಆಗಿ ವೇದಿಕೆಗೆ ಬಂದರು. ಮನೆಯ ಒಳಗಿರುವಂತಹ ಸದಸ್ಯರನ್ನ ಮಾತನಾಡಿಸ್ಬೇಕು ಅಂತ ಮುಂದಾಗ್ತಾರೆ. ಆದರೆ ಮಾತನಾಡೋದಕ್ಕೆ ಮನೆಯ ಒಳಗಿನ ಸದಸ್ಯರು ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇರಲಿಲ್ಲ. ಸೋಫಾ ಮೇಲೆ ಕೇವಲ 4 ಜನ ಮಾತ್ರ ಕೂತಿದ್ರು. ಇದನ್ನ ನೋಡಿ ಸಖತ್ ಶಾಕ್ ಆಗತ್ತೆ ಕಿಚ್ಚ ಸುದೀಪ್ ಅವರಿಗೆ. ಉಳಿದವ್ರು ಎಲ್ಲಿ ಹೋದ್ರು ಅಂತ ನೋಡ್ಬೇಕಾದ್ರೆ ಇನ್ನೂ ಕೂಡ ಹಲವರು ರೆಡಿ ಆಗ್ತಾ ಇದ್ರು. ಡ್ರೋನ್ ಪ್ರತಾಪ್ ಅವರು ನಿದ್ದೆ ಮಾಡ್ತಾ ಇದ್ರು. ಸುದೀಪ್ ಬಂದಿದ್ದು ಗೊತ್ತಾದ ಕೂಡಲೇ ಎಲ್ಲರೂ ಕೂಡ ಎದ್ವೋ ಬಿದ್ವೋ ಅಂತ ಓಡೋಡ್ ಬಂದು ಸುದೀಪ್ ಅವರ ಎದುರು ನಿಂತ್ಕೋತಾರೆ. ಪ್ರತಾಪ್ ಬರೋ ಬರದಲ್ಲಿ ಮೈಕ್ ಹಾಕೋದನ್ನೇ ಮರ್ತಿದ್ರು. ಮನೆಯವರ ಅಶಿಸ್ತನ್ನ ಕಂಡು ಫುಲ್ ಕೋಪಗೊಳ್ತಾರೆ ಕಿಚ್ಚ ಸುದೀಪ್ ಅವರು. ಲಾಂಗ್ ಬಜಾರ್ ಆದಾಗಿನಿಂದಲೂ ನಿಮ್ಮ ಚಟುವಟಿಕೆಗಳನ್ನ ನಾನು ಗಮನಿಸ್ತಾ ಇದ್ದೀನಿ, ಇದು ಸರಿಯಲ್ಲ ಅಂತ ಹೇಳ್ತಾರೆ. ಹಾಗೆ ವಿನಯ್ ಅವರನ್ನ ಉದ್ದೇಶಿಸಿ ಯಾಕೆ ವಿನಯ್ ಶಿಸ್ತು ಹೊರಟೋಯ್ತಾ ಅಂತ ಪ್ರಶ್ನೆಯನ್ನ ಕೂಡ ಮಾಡ್ತಾರೆ. ಹಾಗೆ ಡ್ರೋನ್ ಪ್ರತಾಪ್ಗೆ ಮೈಕ್ ಎಲ್ಲಿ ಅಂತ ಕೇಳ್ತಾರೆ. ತಾವು ಮೈಕ್ ಧರಿಸಿಲ್ಲ ಅನ್ನೋದು ಅರಿವಾಗಿ ಓಡ್ ಹೋಗಿ ಮತ್ತೆ ಡ್ರೋನ್ ಪ್ರತಾಪ್ ಅವರು ಮೈಕನ್ನ ತಗೊಂಡ್ ಬರ್ತಾರೆ.
ಸೊ ಸಾಕಷ್ಟು ಆರಂಭದಲ್ಲೇ ಫುಲ್ ಕಿಚ್ಚ ಅವರು ಕೋಪಗೊಳ್ತಾರೆ ಸ್ಪರ್ಧಿಗಳ ಬಿಹೇವಿಯರ್ ನೋಡಿ. ಮೈಕಲ್ಗೂ ಕೂಡ ಚೆನ್ನಾಗಿ ಕ್ಲಾಸನ್ನು ತೆಗೆದುಕೊಳ್ತಾರೆ ನಟ ಸುದೀಪ್ ಅವರು. ನಿಮ್ಗೆ ಒಳ್ಳೆಯ ವೇದಿಕೆ ಸಿಕ್ಕಿದೆ, ಅಲ್ಲಿ ಒಂದಿಷ್ಟು ಮರ್ಯಾದೆ ಸಿಗ್ತಾ ಇದ್ದಾಗೆ ಆ ವೇದಿಕೆಯ ಮರ್ಯಾದೆಯ ಕೆಲಸವನ್ನ ಮಾಡ್ತೀರಾ, ನಿಯಮಗಳನ್ನ ಗಾಳಿಗೆ ತೋರೋದೇ ನಿಮ್ಮ ಸ್ಟೈಲ ಅಂತ ಮೈಕಲ್ ಅವರನ್ನ ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಮಾಡ್ತಾರೆ. ಇನ್ನು ಕಳೆದ ವಾರ ಮೈಕಲ್ ಏನು ಬಿಹೇವಿಯರ್ ತೋರಿಸಿದ್ರು ಬಿಗ್ ಬಾಸ್ ಮನೆಯಲ್ಲಿ, ಸ್ಕೂಲ್ ಮಕ್ಕಳ ಟಾಸ್ಕ್ ಏನಿತ್ತು ಹಾಗೆ ಟೀಚರ್ಸ್ ಟಾಸ್ಕ್ ಏನಿತ್ತು, ಅದರಲ್ಲಿ ಮೈಕಲ್ ಸ್ವಲ್ಪ ಅತಿಯಾಗಿಯೇ ವರ್ತಿಸಿದ್ರು. ಕಳೆದ ವಾರ ಮೈಕಲ್ ಅವರ ವರ್ತನೆ ನೋಡಿ ಸಾಕಷ್ಟು ವೀಕ್ಷಕರು ಅಚ್ಚರಿಯನ್ನ ವ್ಯಕ್ತಪಡಿಸಿದ್ರು. ನಾವು ಇಷ್ಟು ದಿನ ನೋಡಿದ ಮೈಕಲ್ಲೇ ಬೇರೆ, ಈಗ ನಡ್ಕೊಳ್ತಾ ಇರುವಂಥ ಮೈಕಲ್ಲೇ ಬೇರೆ. ಅವರ ವರ್ತನೆಯಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಒಂದಷ್ಟು ಅವರ ವರ್ತನೆಗಳು ಇಷ್ಟ ಆಗ್ತಾ ಇಲ್ಲ, ತುಂಬಾನೇ ರ್ಯಾಶ್ ಆಗ್ತಾರೆ, ಬೇಗನೆ ಏನೇನೋ ಮಾತಾಡ್ತಾರೆ, ಹರ್ಟ್ ಆಗುವ ರೀತಿ ಬಿಹೇವ್ ಮಾಡ್ತಾರೆ ಅನ್ನೋ ಬಗ್ಗೆ ಕೂಡ ಮಾತುಗಳು ಕೇಳಿ ಬಂದಿತ್ತು. ಅಲ್ಲದೆ dronepratap ಅವರೇನು ರಾಗಿ ಮುದ್ದೆ ಮಾಡಿದ್ರು, ಈ ಸಂದರ್ಭದಲ್ಲಿ ಅವರು ಮಾತಾಡ್ತಾ ಬಿಗ್ ಬಾಸ್ ಏನು ಪನಿಷ್ಮೆಂಟ್ ಕೊಡ್ಬೋದು, ಕೊಟ್ಟರೆ ಮೇನ್ ಡೋರ್ ಓಪನ್ ಆಗುತ್ತೆ ಅಷ್ಟೇ ತಾನೇ ಅನ್ನೋ ಮಾತನ್ನ ಆಡ್ತಾರೆ. ಇದು ಕಿಚ್ಚ ಸುದೀಪ್ ಅವರಿಗೆ ಸಾಕಷ್ಟು ಕೋಪವನ್ನ ಉಂಟು ಮಾಡುತ್ತೆ. ಮೈಕಲ್ ಅವರು ಆ ರೀತಿ ಹೇಳಿದ್ದು, ಹಾಗಾದ್ರೆ ಬಿಗ್ ಬಾಸ್ ಅಂದ್ರೆ ಇಷ್ಟೇನಾ ಅನ್ನೋ ರೀತಿ ಕೇವಲವಾಗಿ ಮಾತನಾಡಿದ್ರು ಅನ್ನೋದು ಬಿಗ್ ಬಾಸ್ ವೇದಿಕೆಗೆ ಆ ಪದ ಸೂಟ್ ಆಗುವಂಥದ್ದಲ್ಲ, ಅಗೌರವ ತರುವ ರೀತಿಯಲ್ಲಿ ಮೈಕಲ್ ಮಾತಾಡಿದ್ರು ಅನ್ನೋದಕ್ಕೆ ನಿನ್ನೆ ಕ್ಲಾಸ್ ಕೂಡ ತೆಗೆದುಕೊಂಡ್ರು. ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿ ಒಂದಷ್ಟು ಟೌನ್ ಕೂಡ ಕೊಡ್ತಾರೆ ಯಾರಿಗೆ, ಮೈಕಲ್ ಅವರಿಗೆ, ಹಾಗೆ ವಿನಯ್ ಅವರಿಗೂ ಕೂಡ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ವಾರಾಂತ್ಯದ ಆರಂಭದಲ್ಲೇ ಸುದೀಪ್ ಬೇಸರ ಹಾಗೆ ಸಿಟ್ಟಿನಿಂದಲೇ ನಿನ್ನೆ ಎಪಿಸೋಡನ್ನು ಆರಂಭ ಮಾಡ್ತಾರೆ. ಸಾಕಷ್ಟು ಕುತೂಹಲ ಇತ್ತು ನಿನ್ನೆ ಕಿಚ್ಚ ಸುದೀಪ್ ಅವರು ಏನು ಹೇಳ್ಬೋದು ಅಂತ. ಆದರೆ ಆರಂಭದಲ್ಲೇ ಕಿಚ್ಚ ಸುದೀಪ್ ಅವರು ಕೋಪಗೊಳ್ತಾರೆ, ಸ್ಪರ್ಧಿಗಳನ್ನ ಚೆನ್ನಾಗಿ ಕ್ಲಾಸ್ ತಗೊಳ್ತಾರೆ. ವಿನಯ್ ಅವರಿಗೂ ಕೂಡ ಚೆನ್ನಾಗಿ ಕ್ಲಾಸ್ ತಗೊಂಡ್ರೆ ಈಚೆ ಸಂಗೀತ ಅವರಿಗೂ ಒಂದಷ್ಟು ಪಾಠ ಹೇಳ್ತಾರೆ. ನೀವಿಬ್ರು ಕೂಡ ಒಳ್ಳೆಯ ಧಾರಾವಾಹಿ ಮಾಡಿದವರು, ಒಳ್ಳೆಯ ಧಾರಾವಾಹಿಯಲ್ಲಿ ಅದ್ಭುತವಾದಂಥ ಪಾತ್ರ ಮಾಡಿದವರು, ಅದ್ಭುತವಾದ ಅಭಿನಯ ತೋರಿದವರು. ಆದರೆ ಇಲ್ಲಿ ನೀವು ನಡ್ಕೊಳ್ತಾ ಇರೋ ರೀತಿ ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಾರೆ. ಆ ಮೂಲಕ ಇನ್ನಾದರೂ ನಿಮ್ಮ ಬಿಹೇವಿಯರನ್ನು ಚೇಂಜ್ ಮಾಡ್ಕೊಳ್ಳಿ, ನಿಮ್ಮನ್ನು ಒಂದಷ್ಟು ಜನ ವೀಕ್ಷಿಸ್ತಾ ಇದ್ದಾರೆ, ನಿಮ್ಮನ್ನು ಒಂದಷ್ಟು ಜನ ಫಾಲೋ ಮಾಡ್ತಾ ಇದ್ದಾರೆ. ನಿಮ್ಮ ಹಿಂದಿನ ಇಮೇಜ್ ಏನಿತ್ತು ಅದು ನಿಮ್ಮ ಈಗಿನ ವರ್ತನೆಯಿಂದ ಹಾಳಾಗಬಾರ್ದು ಅನ್ನೋ ನಿಟ್ಟಲ್ಲಿ ಒಂದಷ್ಟು ಪಾಠವನ್ನು ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಇದೇ ರೀತಿ ಎಲ್ರಿಗೂ ಕೂಡ ಅವರು ಕ್ಲಾಸ್ ತಗೊಳ್ತಾರೆ, ಯಾರನ್ನು ಕೂಡ ಮೇಲೆ ಕೆಳಗೆ ಅಂತ ಯಾರಿಗೂ ಇಡೋದಿಲ್ಲ, ಎಲ್ರಿಗೂ ಕೂಡ ಈಕ್ವಲ್ ಆಗಿಯೇ ತಿಳಿ ಹೇಳ್ತಾರೆ. ಸಿರಿ ಅವರಿಗೂ ಕೂಡ ಬುದ್ಧಿಮಾತನ್ನ ಹೇಳ್ತಾರೆ. ಸೊ ಈ ವಾರ ಹಾಗಾದ್ರೆ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರೋದು. ಸಿರಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರಾ ಅನ್ನೋ ಪ್ರಶ್ನೆ ಸದ್ಯಕ್ಕಿರೋದು. ಯಾಕಂದ್ರೆ ಸಿರಿ ಅವರು ಟಾಸ್ಕ್ನಲ್ಲೂ ಕೂಡ ಅಂಥದ್ದೇನು ಪರ್ಫಾರ್ಮೆನ್ಸ್ ತೋರಿಸ್ತಾ ಇಲ್ಲ, ಬೇರೆ ಕೂಡ ಅವರು ಅಷ್ಟೊಂದು ಆಕ್ಟಿವ್ ಆಗಿ ಕಾಣಿಸ್ತಾ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಸಿರಿ ಅವರು ಇಷ್ಟು ದಿನ ಹೇಗೆ ಸೇವ್ ಆದ್ರು ಅನ್ನೋದೇ ಸಾಕಷ್ಟು ಜನಕ್ಕೆ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿರೋದು. ಹಾಗಾಗಿ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೋಗ್ಬೋದು ಅಂತ ಹೇಳುವಾಗ ಬಹುತೇಕರು ಹೇಳ್ತಾ ಇರುವಂತಹದ್ದು ಸಿರಿ ಅವರ ಹೆಸರು. ಸೊ ಇವತ್ತು ಯಾರು ಬಿಗ್ ಬಾಸ್ ಮನೆಯಿಂದ ಹೋಗ್ಬೋದು ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗೆ ಇವತ್ತು ಸ್ಪರ್ಧೆಗಳಿಗೆ ಮತ್ತೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಳ್ತಾರೆ, ಏನ್ ಹೇಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡಿದೆ. ಸೊ ವೀಕ್ಷಕರೇ, ನಿಮಗೇನ್ ಅನ್ಸುತ್ತೆ, ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೋಗ್ಬೋದು? ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಉತ್ತರವನ್ನ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.